ನೀವು ಬಂದಿರೋದಂತೂ ನಮಗಂತೂ ಭಾರಿ ಅಂದರೆ ಭಾರಿ ಸಂತೋಷ ಆಗೋಯ್ತು. ಇರಿ ಹೋಗಿವ್ರಿ. ಅಲ್ಲ ಹೋಯ್ತೀನಿ ಅಂತ ಆಟ ಮಾಡ್ಕೊಂಡು ನಿಂತಿದ್ದೀರಲ್ಲ, ಒಂದು ವಾರ 15 ದಿವಸ ಉಳ್ಕೊಳ್ಳಿ, ಅಪ್ರೂಪಕ್ಕೆ ಬಂದಿದ್ದೀರಿ, ಹೋಗಿವ್ರಂತೆ.
ಅಲ್ಲ, ಈಗ ಬಂದಿದ್ದೀರಿ, ಉಳ್ಕೊಳ್ಳಿ ಹೋಗಿವ್ರಿ ಒಂದು ವಾರ 15 ದಿವಸ.
ಇಲ್ಲ, ಅಲ್ಲಿ ಕೆಲಸ ಅದೇ, ಆಮೇಲೆ ಸೊಸೆನೂ ಮನೇಲಿಲ್ಲ, ನಾವು ನೋಡ್ಕೊಂಡು ಹಾಗೆ ಹುಟ್ಟೋಗುತ್ತೆ ಅಂದ್ಬಿಟ್ಟು ಹಂಗೆ ಬಂದು ಇನ್ನೊಂದು ದಿವಸ ಯಾವತ್ತಾರು ಬರ್ತೀವಿ. ಮಾವ ಇಲ್ಲೇ ಉಳ್ಕೊಳ್ಳಿ ಹೋಗಿವ್ರಂತೆ. ಅಲ್ಲ, ಇವಾಗ ಊಟ ಮಾಡ್ಕೊ ಬಂದ್ಬಿಟ್ಟು ಕೈ ತೊಳೆದಿರೋದು ಹಾರಿಲ್ಲ, ಇವಾಗಲೇ ಹೊರಡ್ತೀನಿ ಅಂತಿದ್ದೀರಲ್ಲ ಇಷ್ಟು ಬೇಗ? ಏ ಬೇಡ ಬೇಡ ಬೇಡ, ಇದೆಲ್ಲ ಬೇಡ, ಹೋಗಿವ್ರಿ. ನಾಳೆ ಹೋಗಿವ್ರಂತೆ. ಇವಾಗ ನೀವು ಇಲ್ಲೇ ಉಳ್ಕೊಳ್ಳಿ, ಸುಮ್ಮನೆ ಬಂದ್ಬಿಟ್ಟು ಹಾಗೆ ಹೋಗ್ತೀನಿ ಅಂತಿದ್ದೀರಲ್ಲ, ಒಂದು ಸ್ವಲ್ಪ ದಿನ ಇದ್ಬಿಟ್ಟು ಆರಾಮಾಗಿ ಹೋಗಿ.
ಏನು ಬೇಜಾರು ಮಾಡ್ಕೋಬೇಡಿ, ಬರ್ತೀವಿ ನಾವು ಸ್ವಲ್ಪ ದಿವಸ ಆದಮೇಲೆ ಒಂದು 2-3 ದಿವಸ ಉಳ್ಕೊಂಡೆ ಹೋಯ್ತೀವಿ. ಏ ಉಳ್ಕೊಳ್ಳಿ, ಎಲ್ಲಿಗೆ ಹೋಯ್ತಿದ್ದೀರಿ ನೀವು? ಅಪ್ಪ ಅಮ್ಮ ಉಳ್ಕೊಳ್ಳಿ ಹೋಗಿವ್ರಂತೆ. ಮನೇಲಿ ಎಲ್ಲ ಸಿಕ್ಕಾಪಟ್ಟೆ ಆಸೆ ಮಾಡ್ತಿದ್ದಾರೆ ನಿಮ್ಮನ್ನ ಉಳಿಸ್ಕೊಳ್ಳೋದಕ್ಕೆ, ನೀವು ನೋಡಿದ್ರೆ ಹೋಗ್ತೀನಿ ಅಂತಿದ್ದೀರಲ್ಲ. ಬೇಡ ಉಳ್ಕೊಳ್ಳಿ, ಇನ್ನೊಂದಿನ ಯಾವತ್ತಾದ್ರೂ. ಹಾಂ ಹಾಂ ಹೋಗಿವ್ರಂತೆ. ಇವತ್ತೇನು ಅಷ್ಟು ಅರ್ಜೆಂಟ್ ಇದೆಯಾ? ನನಗಂತೂ ತುಂಬ ಬೇಜಾರಾಗುತ್ತೆ ಅಪ್ಪ, ನೀವು ಹೀಗೆ ಬಂದು ಹೀಗೆ ಹೋಗ್ತೀನಿ ಅಂದರೆ. ರುಕ್ಮಿಣಿ, ಇನ್ನೊಂದು ದಿವಸ ಬರ್ತೀವಿ, ಕೆಲಸ ಅದೇ. ಅದೇ ಕಂಡಿಗ್ರೆ ರುಕ್ಮಿಣಿ ನಾವು ಒಂದ್ಸಲ ಕರ್ಕೊ ಹೋಗಿಲ್ಲ, ಅದಕ್ಕೆ ಕಳಿಸಿ ಕರ್ಕೊಂಡು ಹೋಗ್ತೀವಿ. ಒಂದು ವಾರ 15 ದಿವಸ ಇರಿಸ್ಕೊಂಡು ಆಮೇಲೆ ಕಳಿಸ್ತೀವಿ. ಅವಳಿಗೂ ಅಪ್ಪನ ಮನೆ ನೋಡಬೇಕು ಅಂತ ಆಸೆ ಆಗಿರ್ತದೆ.
ಕಳ್ಸೋಕ್ಕಾಗುತ್ತೆ ನಿಮ್ಮ ಮಗಳನ್ನ ನೀವು ಕರ್ಕೊಂಡು ಹೋಗಿವ್ರಿ, ಇವಾಗ ಉಳ್ಕೊಳ್ಳಿ. ಇನ್ನೊಂದು 2-3 ದಿನ ಹೋಗಕ್ಕೆ ಹೋಗೇ ಬೇಡಿ ನೀವು, ಇಲ್ಲೇ ಇದ್ದು ಬಿಡಪ್ಪ. ಈ ಥರ ಎಲ್ಲ ನೀವು ಹಿಂಗೆ ಮಾತಾಡಿದ್ರೆ ನಮ್ಗೆ ಭಾರಿ ಬೇಜಾರಾಗೋಯ್ತದೆ. ಹಿಂಗೆ ಹೋಯ್ತೀನಿ ಮಾಡ್ತೀನಿ ಹಂಗೆ ಹಿಂಗೆ ಅನ್ಬಿಟ್ರೆ. ಅಲ್ಲ, ಆ ಇಂಥ ಮಗು ಕ್ಯಾತಿ ಬರ್ಬೇಕಿತ್ತು, ಫೋನ್ ಮಾಡ್ಬಿಟ್ಟು ಹೇಳಿದ್ರೆ ನಾವೇ ಕಳಿಸ್ಬಿಡವಪ್ಪ. ಬೀಗರು ಅಂದಮೇಲೆ ಒಂದು 4 ದಿವಸ 2 ದಿವಸ ಉಳ್ಕೊಂಡ್ರೆ ಚೆನ್ನಾಗಿರ್ತದೆ. ನೀವು ನೋಡಿದ್ರೆ ಹಿಂಗೆ ಆಟ ಮಾಡ್ತಾ ಕೂತ್ಕೊಂಡ್ರೆ.
ನೋಡಿ ಇಷ್ಟು ಆಗರಿತಾರಲ್ಲ, ಇವತ್ತೊಂದು ದಿವಸ ಇದ್ಬಿಟ್ಟು ನಾಳೆಗೆ ರುಕ್ಮಿಣಿನೂ ಕರ್ಕೊಂಡು ಹೋಗೋಕ್ಕಾಯ್ತದೆ ಜೊತೆಲಿ. ಏನಂದಿರಿ?
ಅಲ್ಲ, ನಾಳೆ ಬೇರೆಯಾ? ಇವರು ಇರುವಂತಿಷ್ಟು ಹಿಂಸೆ ಮಾಡ್ತಾವ್ರೆ, ಅಲ್ಲೂ ಕೆಲಸ ಎಲ್ಲ ಹಂಗೆ ಉಳ್ದದೆ, ಏನು ಮಾಡೋದು? ಆ ಕಡೆ ಕೆಲಸನೂ ಬಿಡೋಕ್ಕಾಗಲ್ಲ, ಇಲ್ಲಿ ಇರೋದು ಇಲ್ಲ ಅನ್ನೋಕ್ಕಾಗೋದಿಲ್ಲ. ಇವ್ರು ನೋಡಿದ್ರೆ ಇಷ್ಟು ಹೋಗರಿತಿದ್ರೆ ಆಮೇಲೆ ಬೇಜಾರು ಮಾಡ್ಕೊಬಿಡ್ತಾರೆ ಅಲ್ವಾ?
ಹ್ಞೂ, ಇಷ್ಟು ಆಗರಿತಾವ್ರೆ, ಇವತ್ತೊಂದು ದಿವಸ ಉಳ್ಕೊಳ್ಳೋದ. ಬೇಕಾದ್ರೆ ನಾಳೆಗೆ ರುಕ್ಮಿಣಿ ಕರ್ಕೊಂಡು ಹೋಗೋಕ್ಕಾಯ್ತದೆ.
ಹಾಂ ಸರಿ ಬಿಡು.
ಬಿಗ್ರೆ ಸರಿ ಕತ್ ಬಿಡಿ, ಇಷ್ಟು ಆಗರಿತಿದ್ದೀರಿ. ಹ್ಞೂ, ಇನ್ನೇನು ಮಾಡೋದು, ಇವತ್ತೊಂದು ದಿವಸ ಉಳ್ಕೊತೀವಿ, ನಾಳೆಗೆ ನಿಮ್ಮ ಸೊಸೆನ ಕಳಿಸಿರಿ ಹೆಂಗೆ? ಏ ಯಾಕೆ ಹಂಗಂದಿರಿ? ಏ ಚೆನ್ನಾಗದೆ ಇದೊಳೆಯ, ನಮ್ಮ ಸೊಸೆ ಆಗೋಕ್ಕಿಂತ ಮುಂಚೆಗೆ ನಿಮ್ಮ ಮಗಳು ಅಲ್ವಾ, ಮಗಳು ಕರೆಯಕ್ಕೆ ಬಂದಿದ್ದೀರಿ, ಏನು ಕಳಿಸಲ್ಲ ಅನ್ನೋಕ್ಕಾಗತ್ತಾ? ಕರ್ಕೊಂಡು ಹೋಗಿ, ಎಷ್ಟು ದಿವಸ ಬೇಕು ಇರ್ಸ್ಕೊಂಡು ಕಳಿಸಿ. ಅವಳಿಗೂ ಆಸೆ ಇರ್ತದೆ, ಈಗ ಬಸ್ರಿ ಬೇರೆ, ಅವಳಿಗೂ ಆಸೆ ಇರ್ತದೆ ಅಪ್ಪನ ಮನೆಗೆ ಹೋಗ್ಬೇಕು ಮಾಡಬೇಕು ಮುಟ್ಬೇಕು ಅಂತ. ಕರ್ಕೊಂಡು ಹೋಗಿ, ಎಷ್ಟು ದಿವಸ ಬೇಕು ಅಷ್ಟು ದಿವಸ ಇರ್ಸ್ಕೊಂಡು, ಯಾವತ್ತು ಬರ್ತೀನಿ ಅಂತಾಳೆ ರುಕ್ಮಿಣಿ, ಅವತ್ತು ಹೇಳಿ ನಮ್ಮ ಮಗನ ಕಳಿಸ್ತೀವಿ, ಆಮೇಲೆ ಕರ್ಕೊಬತ್ತಾನಂತೆ. ನೀವು ಬನ್ನಿ, ನೀವು ಯಾಕೆ ಹಂಗಾಡ್ತಿದ್ದೀರಿ? ಬನ್ನಿ ನೀವು ಬಿಗ್ರೆ ಬನ್ನಿ, ಯಾಕ ನೀವು ಬನ್ನಿ ಬಪ್ಪ ಸುರಿ. ನೀವೇ ಇದ್ಬಿಟ್ಟು ರುಕ್ಮಿಣಿ ಜೊತೆಗೆ ಒಂದು ವಾರ 15 ದಿವಸ ಇದ್ಬಿಟ್ಟು ಬರೀವ್ರಿ.
ಇಲ್ಲ ಅತ್ತೆ, ನೀವು ಇವಾಗ ಸದ್ಯಕ್ಕೆ ರುಕ್ಮಿಣಿಯವ್ರನ್ನ ಕರ್ಕೊಂಡು ಹೋಗಿರಿ.
ಕರ್ಕೊಂಡು ಬರಕ್ಕೆ ಬರ್ತೀವಲ್ಲ, ಆವಾಗ ಬರ್ತೀವಂತೆ. ಇಲ್ಲಿ ತುಂಬ ಕೆಲಸ ಇದೆಯಲ್ಲ, ಫ್ಯಾಕ್ಟ್ರಿಗೆ ಹೋಗ್ಬೇಕಲ್ಲ, ಇಲ್ಲಿ ತುಂಬ ಕೆಲಸ ಇದೆ. ನೀವು ಅವ್ರನ್ನ ಕರ್ಕೊಂಡೋಗಿ, ಏನು ಪ್ರಾಬ್ಲಮ್ ಇಲ್ಲ. ಈ ಕರ್ಕೊಬರ್ಬೇಕಾದ್ರೆ ಕಾಲ್ ಮಾಡಿಬಿಡಿ, ನಾನು ಬಂದು ಕರ್ಕೊಬರ್ತೀನಿ. ಏನು ಅಷ್ಟೇನು ತೊಂದರೆ ತಗೋಬೇಡಿ. ಬೇಕಾದರೆ ಹೇಳಿ, ಬೇಕಾದ್ರೆ ಬಿಟ್ಕೊಡೋದಕ್ಕೂ ಅರೇಂಜ್ ಮಾಡೋಣ.
ಏ ಏನು ಬೇಡ ಬಿಡಪ್ಪ, ಕರ್ಕೊ ಹೋಯ್ತೀವಿ. ನೀವು ಇರಂಗಿದ್ರೆ ಬನ್ನಿ ಬೇಕಾರೆ, ನೀವು ಅಲ್ಲೇ ಉಳ್ಕೊತೀನಿ ಅಂದರೆ ಬನ್ನಿ ಬೇಕಾರೆ, ಎಲ್ಲ ಒಟ್ಟಿಗೆ ಹೋಗೋಕ್ಕಾಯ್ತದೆ. ಅದು ಬಿಟ್ಬಿಟ್ಟು ಸುಮ್ಮನೆ ಯಾರಿಗೆ ರೇಂಜ್ ಮಾಡೋದು, ಬುಕ್ಕಿಂಗ್ ಮಾಡೋದು ಅವೆಲ್ಲ ಬೇಡಕತ್ತೆ, ನಾವೇ ಹೋಯ್ತೀವಿ. ಇನ್ನೇನು ನಂದಿನಿ ಬಾ, ನೀನು ಹೋಗಕ್ಕಾಯ್ತು ಬಾ ನಂದಿನಿ ನೀನುವೇ. ಸರಿ ಬಿಡಿ, ರುಕ್ಮಿಣಿನ ಕರ್ಕೊಬರಕ್ಕೆ ಬರ್ತಾರಲ್ಲ ಅವರು, ಅವ್ರ ಜೊತೆಗೆ ಬರ್ತೀನಿ. ಇವಾಗ ನನಗೆ ಸಮಾಧಾನ ಆಯಿತು. ಅಲ್ಲ ನನಗೆ ಎಷ್ಟು ಹೇಳಿದ್ರು ಅಪ್ಪ ಅಮ್ಮನಿಗೆ ಅವ್ರು ಹೋಗ್ತೀನಿ ಹೋಗ್ತೀನಿ ಅಂತ ನೆಟ ಮಾಡ್ತಿದ್ದಾರೆ. ಏ ಈ ಥರ ಆದರೆ ಚೆನ್ನಾಗಿರೋದಿಲ್ಲ. ಸರಿ, ಏನೋ ಮರ್ತೀನಿ ನಾನು. ನಾನು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳ? ಓ ಅಪ್ಪನ ಮನೆಗೆ ಹೋಗಕ್ಕೆ ನೋಡಿ ಎಷ್ಟು ಆತ್ರ ರುಕ್ಮಿಣಿಗೆ. ಹಾಗೇನಿಲ್ಲ, ಪ್ಯಾಕ್ ಮಾಡ್ಕೊಳ್ಳ ಅಂತ. ರೀ ನೀವು ಬನ್ನಿ ಅತ್ತೆ ಮಾವ, ಬನ್ನಿ ಹೋಗೋಣ. ನಂದಿನಿ ಎಲ್ಲ ಒಟ್ಟಿಗೆ ಹೋಗಿದ್ದು, ಒಂದು 4 ದಿನ ಇದ್ಬಿಟ್ಟು ಬರೋಣ ಬನ್ನಿ.
ಇಲ್ಲಮ್ಮ, ನೀನು ಇದ್ಬಿಟ್ಟು ಬಮ್ಮ, ನಾವು ಯಾವತ್ತಾದ್ರೂ ಬರ್ತೀವಿ ಇನ್ನೊಂದಿನ, ಆಯಿತಾ? ಇಲ್ಲಿ ಕೆಲಸ ಅದಲ್ಲ, ನಿನಗೆ ಗೊತ್ತಲ್ಲ. ಈಗ ನಾವು ಮನೇಲೇ ಇಲ್ಲ, ಎಲ್ಲೋ ಒಂದೊಂದು ದಿವಸ ಇರ್ತೀವಿ. ಸೂರ್ಯನಾವೆಲ್ಲ ಫ್ಯಾಕ್ಟ್ರಿಗೆ ಹೋಗ್ತೀವಲ್ಲ, ಯಾವತ್ತಾದ್ರೂ ಬರ್ತೀವಿ. ಅಲ್ಲಿ ಯಾವಾರ ಅದೇ ನಂಬ್ಕೊಂಡು ಜೀವನ ಮಾಡ್ತಿರೋದಲ್ವಾ. ಅಲ್ಲಿ ಒಂದು ಕೆಲಸ ಇಲ್ಲ ಅಂದಿದ್ರೆ ಬೇಕಾದ್ರೆ ಬರ್ಬೋದಾಗಿತ್ತು. ಈಗ ತುಂಬ ಕೆಲಸ ಅದೇ, ಇನ್ನೊಂದು ದಿವಸ ಬರ್ತೀವಿ. ಬಿಗ್ರೆ ಹೆಂಗೆ ನಡೀತಿದ್ದು ಬಿಸ್ನೆಸ್ ಎಲ್ಲವ? ಪರವಾಗಿಲ್ಲ, ಪರವಾಗಿಲ್ಲ, ಏನೋ ನಡೀತಾ ಇದೆ. ಜೀವನ ಆರಾಮಾಗಿ ನಡ್ಸ್ಕೊಂಡು ಹೋಗ್ಬೋದು, ಏನೂ ತೊಂದರೆ ಇಲ್ಲ. ಪರವಾಗಿಲ್ಲ, ಅಷ್ಟು ಕಡಿಮೆನೂ ಹೇಳೋಕ್ಕೋಗೋದಿಲ್ಲ, ಸಿಕ್ಕಾಪಟ್ಟೆ ಲಾಭ ಬರ್ತಿದೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ಒಂದು ನಾರ್ಮಲ್ ಆಗಿದೆ ಜೀವನನ ಆರಾಮಾಗಿ ಸಾಗಿಸ್ಕೊ ಹೋಗ್ಬೋದು. ಮನೇಲಿ ಮಕ್ಕಳು ಎಲ್ಲ ಹೆಂಗಿದ್ದಾರೆ, ಚೆನ್ನಾಗಿದ್ದಾರಾ? ಎಲ್ಲ ಡ್ಯೂಟಿಗೆ ಹೋಯ್ತವ್ರಾ? ಉಂಕನ್ ಬಿಗ್ರೆ, ಮಗ ಕೆಲ್ಸಕ್ಕೆ ಹೋಯ್ತಾನೆ, ಮಗಳಿಗೂ ಮದುವೆ ಆಗೋದಲ್ಲ, ಅವಳು ಗಂಡನ ಮನೇಲಿ ಇರ್ತಾಳೆ, ಅವಳು ಕೆಲ್ಸಕ್ಕೆ ಹೋಯ್ತಾಳೆ, ಇನ್ನು ಗಂಡನೂ ಕೆಲ್ಸಕ್ಕೆ ಹೋಯ್ತಾರೆ, ಏನೋ ಸೊಸೆ ಮನೇಲಿ ಇರ್ತಾಳೆ, ಕೆಲ್ಸಕ್ಕೆ ಹೋಗ್ತೀನಿ ಅಂದ್ಲು ಪಾಪ. ಅವಳಿಗೂ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿಬಿಡ್ತು. ಅದಕ್ಕೆ ನಾವು ಕೆಲಸದಿಂದ ಬಿಡಿಸ್ಬಿಟ್ಟು, ಬೇಕಾದ್ರೆ ಹುಷಾರಾದ್ಮೇಲೆ ಹೋಗುವೆ ನಿಮ್ಗೆ ಇಷ್ಟ ಇದ್ದರೆ ಅಂತ. ಸದ್ಯಕ್ಕೆ ಮನೇಲಿ ರೆಸ್ಟ್ ಮಾಡ್ತಾವಳೆ. ಅವಳ ಮಗು ಬೇರೆ ಇದೆಯಲ್ಲ ಒಂದು, ಅದು ನೋಡ್ಕೋಬೇಕು. ಅವ್ರ ಅಮ್ಮನ ಜೊತೆ ಇದ್ದಂಗೆ ಆಗುತ್ತಾ ಪಾಪುಗೆ. ಅದಕ್ಕೆ ಸುಮ್ಮನೆ ಸೊಸೆಗೆ ಏನಕ್ಕೆ ತೊಂದರೆ ಕೊಡೋದು ಅಂದ್ಬಿಟ್ಟು ಕೆಲಸ ಬಿಡಿಸ್ಬಿಟ್ಟು ಈಗ ಆರಾಮಾಗಿದ್ದಾಳೆ ಮನೇಲಿ, ಏನೂ ತೊಂದರೆ ಇಲ್ಲ. ಮಗ ದುಡ್ಕೊ ಬರ್ತಾನೆ, ನಮ್ಮದು ಸ್ವಲ್ಪ ಸ್ವಲ್ಪ ಪಿಂಚಣಿ ದುಡ್ಡು ಬರುತ್ತೆ, ಆರಾಮಾಗಿ ಜೀವನ ಹೆಂಗೋ ನಡ್ಕೊಂಡು ಹೋಗ್ತಿದೆ.
ಏನೋ ಸಾಕೋಕತ್ ಬಿಡಿ ಜೀವನ ಮಾಡಕ್ಕೆ, ಇನ್ನೇನು ಪಿಂಚಣಿ ದುಡ್ಡು ಬರ್ತದೆ ಅಂತಿದ್ದೀರಿ, ಮಗ ಕೆಲ್ಸಕ್ಕೆ ಹೋಯ್ತಾನೆ ಅಂತಿದ್ದೀರಿ, ಸಾಕೋಕತ್ ಬಿಡಿ, ಆರಾಮಾಗಿ ಜೀವನ, ಆರಾಮಾಗಿ ಆಗ್ಲಿಂದ ದುಡ್ದಿದ್ದೀರಿ, ಈಗ ಆರಾಮಾಗಿರಿ. ಏನು ನಿಮಗೆ ಇನ್ನೇನು ಸಮಾಚಾರ ಮಗಳು?
ಅವಳುವೆ ಹಬ್ಬ ಹುಣ್ಮೆಗೆ ಹಂಗೆ ಬರ್ತಾಳೆ. ಏನು ಹಬ್ಬ ಗಿಬ್ಬಕ್ಕೆ ಇರ್ತಾವಲ್ಲ, ಅವಾಗ ಬಂದು ಹಬ್ಬ ಗಿಬ್ಬ ಮಾಡಿಬಿಟ್ಟು ಹೋಯ್ತಾಳೆ. ಅವರು ಗಂಡನ ಮನೇಲಿ ಅವಳಿಗೂ ಮಗು ಇದೆ, ಒಂದು ಮಗು ಅದೇ. ಅವ್ರ ಜೀವನ ಅವ್ರಿಗೆ ಅಲ್ವಾ ಹೆಣ್ಮಕ್ಳು.
ಹ್ಞೂ ಮತ್ತೆ ಇನ್ನೇನು ಊಟ ಎಲ್ಲ ಇಡಿಸ್ತಾ? ಅಲ್ಲ ಊಟ ಭಾರಿ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ರಿ ಅಡುಗೆ ಅಂತೂ. ರುಕ್ಮಿಣಿ ಹೇಳ್ತಿದ್ಲು, ಹೇಳಿದ್ಲು ಅತ್ತೆ ಚೆನ್ನಾಗಿ ಮಾಡ್ತಾರೆ ಅಡುಗೆ, ಹುಸಿ ಚೆನ್ನಾಗಿ ಮಾಡೋಕ್ಕಿಲ್ಲ ಅಂತ, ಭಾರಿ ಚೆನ್ನಾಗಿ ಮಾಡಿದ್ರಿ.
ಅಲ್ಲ ಹೋಗ್ತೀನಿ ಅಂತ ಹಠ ಮಾಡಿದ್ದೀರಲ್ಲ, ಇರಿ ಇನ್ನೊಂದು 4-5 ದಿನ, ಇನ್ನೊಂದು ವಾರನಾದರೂ ಇರಿ. ಇದ್ಬಿಟ್ಟು ಬೇಕಾದ್ರೆ ಅವ್ರನ್ನ ಕರ್ಕೊಂಡು ಹೋದ್ರಾಯ್ತು.
ಇಲ್ಲ ಉಳ್ಗಿಲ್ಕಳಿ ಅಂತ ಅನ್ಬೇಡಿ, ಬೇಕಾದ್ರೆ ಅವಳನ್ನ ಕರ್ಕೊಬತ್ತೀವಲ್ಲ, ಆಗ ಒಂದು 2 ದಿವಸ ಬೇಕಾದ್ರೆ ಇದ್ಬಿಟ್ಟು ಹೋಯ್ತೀವಿ. ಸೊಸೆನೂ ಅಪ್ಪನ ಮನೆಗೆ ಹೋಗೋಳೆ, ನನ್ನ ಮಗ ಒಬ್ಬನೇ ಅವನೇ, ಅವ್ನಿಗೆ ಅಡುಗೆ ಗಿಡಿಗೆ ಎಲ್ಲ ಮಾಡ್ಕೊಡ್ಬೇಕಲ್ಲ, ನಿಮಗೆ ಗೊತ್ತಲ್ಲ.
ಮನೇಲಿ ಯಾರು ಇರಬೇಕು. ಅವನು ಡ್ಯೂಟಿಗೆ ಹೋಯ್ತಾನೆ, ಏನಾದ್ರು ಮಾಡ್ಕೊಡೋದ ಪಾಪ ಅವ್ರಿಗೇನಿಗೆ ತೊಂದರೆ. ನಾವೇ ಆಮೇಲೆ ಬರೋದ ಅನ್ಕೊಂಡು ಸೊಸೆ ಬಂದಮೇಲೆ ಏನೋ ರುಕ್ಮಿಣಿ ನೋಡಿ ಬಾರಿ ದಿವಸ ಆಗಿತ್ತಲ್ಲ, ನೋಡ್ಕೊಂಡು ಹೋಗ್ಬಿಡೋದ. ಯಾಕೋ ಮನಸ್ಸು ತಡಿನಿಲ್ಲ, ಮಗಳು ನೋಡ್ಬೇಕಾಯ್ತು ನೋಡ್ಬೇಕಾಯ್ತು ಅನಿಸ್ತಿತ್ತು, ಅದಕ್ಕೆ ಬಂದ್ಬಿಟ್ಟು. ಏ ಅದಕ್ಕೇನು ತಗೊಳ್ಳಿ, ಮಗಳು ನೋಡಕ್ಕೆ ಬಂದಿದ್ದೀರಿ, ಅದಕ್ಕೇನು.
ಮಹೇಶ, ಮಹೇಶ,
ಬನ್ನಿ ಒಳಗೆ ಬನ್ನಿ.
ಮಹೇಶ ಎಲ್ಲೋದ?
ಏ ಬನ್ನಿ, ಅವರು ಹೊರಗಡೆ ಹೋಗೋರೆ, ತರಕಾರಿ ತಗೊಬತ್ತೀನಿ ಅಂತ ಹೋಗೋರೆ. ಬನ್ನಿ ಕೂತ್ಕೊಳ್ಳಿ ಬನ್ನಿ. ಇರೋ ಟೀ ಕಾಯಿಸ್ಕೊಬತ್ತೀನಿ.
ಏನು ಬೇಡ.
ಏ ಸುಮ್ಮನಿರಿ, ಕಾಯಿಸ್ಕೊಬತ್ತೀನಿ ಕತೆ. ಏನೂ ಇಲ್ಲ ಕತೆ, ಸುಮ್ಮನಿರಿ ನೀವು.
ಪರವಾಗಿಲ್ಲ, ಮಹೇಶ ಬಂದಮೇಲೆ ಟೀ ಬೇಕಂತ ಕೈಸೂರಂತೆ. ನೀವಂತೂ ಸಖತ್ತಾಗಿ ಟೀ ಮಾಡ್ತೀರಾ, ನನಗಂತೂ ತುಂಬ ಇಷ್ಟ ಆಗುತ್ತೆ. ನಾನು ಬೇರೆ ಎಲ್ಲೂ ಟೀ ಕುಡಿತಾ ಇರಲಿಲ್ಲ, ನೀವು ಮಾಡೋ ಟೀ ಅಂದರೆ ನಂಗೆ ತುಂಬ ಇಷ್ಟಪ್ಪ.
ನಿಜ ಹೇಳ್ತಿದ್ದೀರಾ ಇಲ್ಲ ತಮಾಷೆ ಮಾಡ್ತಿದ್ದೀರಾ?
ಇಲ್ಲಪ್ಪ, ನಾನು ಸೀರಿಯಸ್ ಆಗಿ ಹೇಳಿದ್ದು, ನಿಜನೇ ಹೇಳಿದ್ದು. ತುಂಬ ಚೆನ್ನಾಗಿ ಮಾಡ್ತೀರಾ, ಅದಕ್ಕೋಸ್ಕರನೇ ನಾನು ಎಲ್ಲೂ ಅಷ್ಟು ಟೀ ಕುಡಿತಾ ಇರಲಿಲ್ಲ. ನೀವು ಮಾಡಿದ್ರೆ ಕುಡ್ದೇ ಹೋಗಬೇಕು ಅನಿಸುತ್ತೆ. ಈ ಕಡೆ ಸೈಡ್ ಬಂದಾಗಲೆಲ್ಲ ಟೀ ಕುಡಿಲೇಬೇಕು ಅನ್ಸುತ್ತಪ್ಪ ನೀವು ಮಾಡೋದ.
ಏನೋಪ್ಪ ನೀವು ಹಂಗೆ ಅಂತಿದ್ದೀರಿ. ಇನ್ನೇನು ಹೇಳುವಿಲ್ಲ ಕೇಳುವಿಲ್ಲ ಹಿಂಗೆ ಬಂದ್ಬಿಟ್ಟಿದ್ದೀರಿ.
ಇಲ್ಲ, ಹತ್ರದಲ್ಲೇ ಒಂದು ಸ್ವಲ್ಪ ಕೆಲಸ ಇತ್ತು, ಅಲ್ಲಿಗೆ ಬಂದನಲ್ಲ, ಬರಬಾರ್ದು ಅಂದ್ಕೊಂಡಿದ್ದೆ, ಹಾಗೆ ಹೋಗೋಣ ಅಂತ ಮಾತಾಡ್ಸ್ಕೋಗೋಣ ಮಹೇಶನ್ನು ಅಂದ್ಬಿಟ್ಟು ಹಂಗೆ ಬಂದೆ.
ಏ ಅದಕ್ಕೇನಾಯ್ತು ತಕಡಿ, ಬಂದ್ರೆ ಏನಾಯ್ತು? ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ.
ಆಗಲ್ಲ, ನಿಮ್ಗೇನಾದ್ರು ತೊಂದರೆ ಅಂತ ಅಷ್ಟೇ.
ಏ ಹಂಗೇನೂ ಇಲ್ಲ ಕತೆ, ನೀವು ಯಾಕೆ ಅನ್ಕೊಂಡಿರಿ? ಹಂಗೇನೂ ಇಲ್ಲ.
ಇನ್ನೇನು ಈ ಮನೆ ಇಷ್ಟ ಆಯಿತಾ? ಇಲ್ಲಿರೋ ರೂಮ್ಸ್ ಎಲ್ಲ ಸ್ಪೆಷಾಲಿಟಿ ಎಲ್ಲ ಚೆನ್ನಾಗಿದೆಯಾ ಹೇಳಿ, ಇಲ್ಲ ಅಂದರೆ ನಾನು ಓನರ್ ಜೊತೆ ಮಾತಾಡ್ತೀನಿ. ಏನಾದರೂ ಹೆಚ್ಚು ಕಡಿಮೆ ಆದರೆ ಹೇಳಿ. ನೀರು ಬರಲಿಲ್ಲ, ಇಲ್ಲ ಕರೆಂಟ್ ಸಪ್ಲೈ ಸರಿಯಾಗಲಿಲ್ಲ, ವಾಟರ್ ಸಪ್ಲೈ ಸರಿಯಾಗಲಿಲ್ಲ, ಅದೆಲ್ಲ ಇದ್ದರೆ ಹೇಳಿ. ಏನಾದರೂ ಸ್ವಿಚ್ದು ಇಲ್ಲ ಫ್ಯಾನು ಏನೋ ತೊಂದರೆ ಆದರೆ ಆದರೂ ಹೇಳಿ. ಏಕೆ ಬಾಡಿಗೆ ಕಟ್ಟೋದಿಲ್ವ ನೀವು ಫುಲ್ ಅಮೌಂಟು? ಹೇಳಿ, ನಾನು ಎಲ್ಲನೂ ಬೇಕಾದರೆ ಅವ್ರ ಜೊತೆ ಮಾತಾಡ್ತೀನಿ. ಸುಮ್ಮನೆ ಯಾಕಿರ್ತೀರಾ? ಆಮೇಲೆ ಸುಮ್ಮನೆ ಎದುರುಕೊಳ್ಳೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ, ಆರಾಮಾಗಿರಿ.
ಅಲ್ಲ ಎಲ್ಲೋ ಹೋಗ್ಬೇಕು ಅಂತಿದ್ರಲ್ಲ?
ನನ್ನ ಹೆಂಡ್ತಿ ಇದ್ದಾಳಲ್ಲ, ಅವಳನ್ನ ನಾನು ಶಾಪಿಂಗ್ ಕರ್ಕೊಂಡೋಗಿದ್ದೆ. ಹಠ ಮಾಡ್ತಾಯಿದ್ಲು ಯುಗಾದಿ ಹಬ್ಬಕ್ಕೆ ಶಾಪಿಂಗ್ ಮಾಡೋದಕ್ಕೆ. ಅದಕ್ಕೆ ಮುಗ್ದು ಬಿಡಲಿ ಶಾಪಿಂಗ್ ಆಗೋಗ್ಲಿ ಅಂದ್ಬಿಟ್ಟು ಕರ್ಕೊಂಡೋದೆ. ಒಂದು 25,000 ಬಿಲ್ ಮಾಡಿಬಿಟ್ಲು. ಹಾಂ, ಎಷ್ಟು ಹೇಳಿದ್ರು ಕೇಳಲಿಲ್ಲ, ನೋಡಿದ್ದೆಲ್ಲ ತೊಗೋಬೇಕು ತೊಗೋಬೇಕು ಅಂತ. ಹೀಗೇನೆ ಪ್ರತಿ ಹಬ್ಬಕ್ಕೂ ಒಂದು 25,000ಕ್ಕೆ ಬಟ್ಟೆ ಅದು ಇದು ಸಣ್ಣ ಪುಟ್ಟ ಖರ್ಚುಗೆಲ್ಲ ಮಾಡ್ಕೊಬಿಡ್ತಾಳೆ.
ಅಲ್ಲ ಬರೀ ಬಟ್ಟೆ ಅಂತ ಇಂತ ತಗೊಳಕ್ಕೆ 25,000 ಬೇಕಾ?
ಹೌದು, ಅವಳು ಹಾಗೇನೆ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡ್ತಾಳೆ.
ಅಲ್ಲ ನಿಜವಾಗ್ಲೂ ಎರಡು ಪುಣ್ಯವಂತೆಯ. ಅಲ್ಲ ನಾವು 10 ರೂಪಾಯಿ 5 ರೂಪಾಯಿ 25 ರೂಪಾಯಿ ಕೇಳಿದ್ರು ಸಾಯ್ತಾರೆ. 25,000 ಏನು 25 ಪೈಸೆ ಕೊಡೋರಂಗ್ಲೆ ಕೇಳ್ತಾ ಕೂತವ್ರಲ್ಲ ಇವರು. ಇರಿ, ಫೋನ್ ಮಾಡ್ತೀನಿ ರೀ ಅವ್ರಿಗೆ.
ಪರವಾಗಿಲ್ಲ, ಬನ್ನಿ ಕೂತ್ಕೊಳ್ಳಿ, ಬನ್ನಿ, ಬರ್ತಾರೆ.
ಇಲ್ಲ ಕತ್ತೀರಿ, ಫೋನ್ ಮಾಡಿ ಬರ್ತೀನಿ. ಹಲೋ.
ಹೇಳ್ತಾರ?
ಏ ಅದೇ ಯಾಕನ ನಿಮ್ಮ ಫ್ರೆಂಡ್ ಅವರಲ್ಲ, ಅವ್ರು ಬಂದವ್ರೆ ಬನ್ನಿ.
ನನ್ನ ಫ್ರೆಂಡ ಯಾರು ಶ್ರೀಧರನ?
ಹ್ಞೂ ಅವರಯ್ಯ, ಬನ್ನಿ ಬಂದವ್ರೆ.
ಯಾಕೆ?
ಏನೋ ಇಲ್ಲಿ ಕೆಲಸ ಇತ್ತಂತ ಇಲ್ಲಿಗೆ ಬಂದಿದ್ರಂತೆ, ನಿಮ್ಮ ಮಾತಾಡ್ಸ್ಕೋಬೇಕು ಅಂದ್ಬಿಟ್ಟು ಬಂದವ್ರೆ, ಬನ್ನಿ ಓದ್ತದ.
ಏ ಬತ್ತೀನಿ ತಾಳು, ಅಲ್ಲೇ ಇರುವನು ಒಂಟ್ಕಿಂತ ಹೋಗ್ಬಿಟ್ಟನು.
ಹ್ಞೂ ಸರಿ ಕತ್ ಬನ್ನಿ ಜಲ್ದಿಯೇ.
ಏ ಟೀಗಿ ಏನಾರು ಕಾಯಿಸ್ಕೊಡ್ಬೇ?
ನೀವು ಬಂದಮೇಲೆ ಯಾವ ಮೈ ಕುಡಿತೀನಿ ಅಂತವ್ರೆ, ಬನ್ನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ.